Sudeep sir ಅವರು ಹನುಮಂತನ ಜೊತೆ ಟಚ್ ನಲ್ಲಿದ್ದಾರೆ. ಯಾಕೆಂದ್ರೆ ಹನುಮಂತ ಸಾಮಾನ್ಯವಾಗಿ ಎಲ್ಲರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿ ಬೆರೀತಾರೆ ಮತ್ತೆ ಅಷ್ಟೇ ಗೌರವ ಕೊಡ್ತಾರೆ. Sudeep ಸರ್ ಅಂದ್ರೆ ಎಲ್ಲಿಲ್ಲದ ಪ್ರೀತಿ, ತುಂಬಾ ಅಂದ್ರೆ ತುಂಬಾನೇ down to earth person Sudeep sir ಅವರು. ಅದು ಹತ್ತಿರದಿಂದ ನೋಡಿದವರಿಗೆ ಮಾತ್ರ ಗೊತ್ತಿರುತ್ತೆ. ಹನುಮಂತಗೂ ಕೂಡ ಬಹಳಷ್ಟು ಇಷ್ಟ ಆಯ್ತು Sudeep ಸರ್ ಅವರ ನೇಚರ್. ಸೊ ಹೀಗಾಗಿ Sudeep ಸರ್ ಅವರ ಜೊತೆ ಟಚ್ ನಲ್ಲಿದ್ದಾರೆ. ಸಾಕಷ್ಟು ಬುದ್ಧಿ ಮಾತುಗಳನ್ನ Sudeep ಸರ್ ಅವರು ಕೂಡ ಹನುಮಂತನಿಗೆ ತಿಳಿಸಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಗ್ರೇಟ್ ಅಲ್ವಾ? ಈ ರೀತಿ ಲೆಜೆಂಡ್ ಹೊಸಬರಿಗೆ ಈ ರೀತಿ ಒಂದು ಎನ್ಕರೇಜ್ ಮಾಡುವಂತದ್ದು ನಿಜಕ್ಕೂ ಕೂಡ ಸೂಪರ್. ಹನುಮಂತು ವಿನ್ನರ್ ಆಗಿದ್ದಾರೆ. Sudeep ಸರ್ ಅವರು ಕೂಡ ಕಾಲ್ ಮಾಡಿ ಮೆಚ್ಚುಗೆನ ತಿಳಿಸ್ತಾರೆ. ಮತ್ತೆ ಮದ್ವೆ ವಿಚಾರ ಬಗ್ಗೆ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಸಾಕಷ್ಟು ಬಾರಿ ಹನುಮಂತಗೆ ಗೇಲಿ ಮಾಡ್ತಾ ಇದ್ರು, ಹೇಳ್ತಾ ಇದ್ರು, ಗೆದ್ಮೇಲೆ ಆ ಮದುವೆ ಆಗೋದೆ ಸರಿ, ನಾವು ಕೂಡ ಬರ್ತೀವಿ, ನಮ್ಮನ್ ಮಾತ್ರ ಊಟ ಕರಿಬೇಡಿ, ಆ ಕರೀರಿ ಅಂತೆಲ್ಲ ಸಾಕಷ್ಟು ರೀತಿಲಿ ಆ ಹೇಳ್ತಾ ಇದ್ರು Sudeep ಸರ್ ಅವರು. ಹೀಗಾಗಿ ಬೇಗ ಮದುವೆ ಆಗುವ ಹನುಮಂತ, ನಾವು ಕೂಡ ನಮ್ಗ್ ಕೂಡ ಮದುವೆ ಊಟನ ಹಾಕ್ಸು, ನಾವು ಕೂಡ ಬರ್ತೀವಿ, ನಮ್ಮನ್ನು ಕೂಡ ಕರಿ ಅಂತೆಲ್ಲ Sudeep ಸರ್ ಅವರು ತಿಳಿಸಿದ್ದಾರೆ. ಅತಿ ಶೀಘ್ರದಲ್ಲಿ ಹನುಮಂತು ಅಂದ್ರೆ ನಾಲ್ಕೈದು ತಿಂಗಳಲ್ಲಿ ಮದುವೆ ಆಗ್ತಾರೆ ಅಂತ ಕೂಡ ವಿಚಾರ ಓಡಾಡ್ತಾ ಇದೆ. ನೀವು ಕೂಡ ತಪ್ಪದೆ ಹನುಮಂತನಿಗೆ ವಿಶ್ ಮಾಡಿ, ಬೆಸ್ಟ್ ವಿಶಸ್. ಯಾಕೆಂದ್ರೆ ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಮತ್ತೊಂದು ರಿಯಾಲಿಟಿ ಶೋನಲ್ಲಿ ಹನುಮಂತು ಮಿಂಚ್ತಾ ಇದ್ದಾರೆ. ಸೊ ಹೀಗಾಗಿ ಬಹಳಷ್ಟು ಖುಷಿ ಇದ್ದಾರೆ ಹನುಮಂತು. ನೋಡೋಣ, ನಿಜಕ್ಕೂ ಕೂಡ ಈ ಒಂದು ಖುಷಿ ಬಹಳಷ್ಟು ರೀತಿಯಲ್ಲಿ ಮದುವೆಗೆ ಕನ್ವರ್ಟ್ ಆಗುತ್ತಾ? ಮದುವೆಗೆ ಸಾಕಷ್ಟು ತಾರಾ ಬಳಗ ಬಂದೇ ಬರುತ್ತೆ. ಅನುಶ್ರೀ ಅವರು ಬರ್ತಾರೆ, Sudeep ಸರ್ ಅವರು ಖಂಡಿತವಾಗಿಯೂ ಕೂಡ ಬರುವುದಾಗಿ ಮಾತನ್ನ ಕೂಡ ಕೊಟ್ಟಿದ್ದಾರೆ.